ಬನ್ನಿ, ಬಾಡದ ಹೂವು ಕಥೆಯನ್ನು, ಅಪೂರ್ಣ ಕಥೆಯನ್ನು ಮುಂದುವರಿಸೋಣ. ಎಲ್ಲರೂ ಕೇಳಿ ಹರಸುವಿರಿ ಎಂಬ ಭಾವದೊಂದಿಗೆ ಕಥೆಯನ್ನು ಶುರು ಮಾಡುತ್ತೇನೆ. ದಯವಿಟ್ಟು ಕೇಳಿ. ಅಂದು ಭಾನುವಾರ ಕೆಲಸಕ್ಕೆ ರಜಾ ಇದ್ದುದರಿಂದ ನಿಧಾನವಾಗಿ ಎದ್ದು ಮನೆ ಒಪ್ಪ ಓರಣವಾಗಿ ಇಟ್ಟು ಅಮ್ಮನಿಗೆ ಅಡುಗೆ ಸಹಾಯ ಮಾಡಲು ಒಳಹೋದಳು. ನಿನ್ನ ಅಪ್ಪ ಯಾವಾಗ ಬದಲಾಗ್ತಾರೋ ಕಾಣೆ ಮಗ, ಆ ಕುಡುಕ ಹುಡುಗ ಯೋಗೀಶ್ಗೆ ನಿನ್ನ ಕೊಡ್ತೀನಿ ಅಂತಿದ್ದಾರೆ, ಇದನ್ನೆಲ್ಲ ನೋಡೋಕ್ಕೆ ನಾನಿನ್ನೂ ಬದುಕಿದ್ದೀನಿ ಅಂತ ಅವ್ವ ದ್ಯಾಮವ್ವ ನೋವಿನಿಂದ ನುಡಿದಾಗ, ಅವ್ವ ಏನಾಯ್ತದೋ ಆಗಲಿ ಬಿಡು, ನನ್ನ ಹಣೆ ಬರ ಹೆಂಗಿದೆಯೋ ಹಾಗೆ ಆಗಲಿ, ಎಲ್ಲ ಗಣಪತಿಗೆ ಬಿಟ್ಟಿದ್ದೀನಿ, ಯಾವ ಭಾವವನ್ನು ಪ್ರದರ್ಶಿಸದೆ ಅವರೆಕಾಯಿ ಬಿಡಿಸತೊಡಗಿದಳು ನೀಲ. ಅಷ್ಟರಲ್ಲಿ ಹೊರಗೆ ಕಾರಿನ ಹಾರನ್ ಕೇಳಿಸಿತು. ಯಾರೋ ಬಂದವ್ರೆ ಮಗ, ನೀ ಕಾಳು ಬಿಡಿಸು, ನಾ ಹೋಗಿ ನೋಡ್ತೇನೆ ಅಂತ ಅವ್ವ ದ್ಯಾಮವ್ವ ಹೊರಬಂದು ಬಾಗಿಲು ತೆಗೆದು ನೋಡಿದರೆ ಯಾರೋ ಅಪರಿಚಿತ ಹೆಂಗಸು ನಿಂತಿದ್ದಳು ಕಾರಿಳಿದು ಅಂಗಳದಲ್ಲಿ. ನೋಡಿದರೆ ದೈವಭಕ್ತಿ ಸೂಸುವಂತ ಭಾವ. ಬನ್ನಿ ಅಮ್ಮೊರೆ, ಯಾರು ಅಂತ ಗೊತ್ತಾಗಿಲ್ಲ ಎಂದಳು ದ್ಯಾಮವ್ವ ಕೈ ಮುಗಿಯುತ್ತಾ. ನಾನು ಒಳಗೆ ಬರ್ಬಹುದಾ ಎಂದು ಮೃದುವಾಗಿ ಕೇಳಿದರು ಕಾವೇರಮ್ಮ. ಅಯ್ಯೋ ತಾಯಿ, ಬನ್ನಿ ಒಳಗೆ, ಒಳ್ಳೆ ಮಹಾಲಕ್ಷ್ಮಿ ಇದ್ದಂಗಿದ್ದೀರಾ, ಹಿ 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 ಅಂತ ಖುಷಿಯಿಂದ ನಗುತ್ತಾ ಮನೆ ಒಳಗೆ ಕರೆದಳು ದ್ಯಾಮವ್ವ. ಅಮ್ಮ ನೀಲವ್ವ ಬಾ ತಾಯಿ ಅಂತ ಮಗಳನ್ನು ಕರೆದಳು ಹೊರಜಗುಲಿಗೆ. ಯಾರು ಬಂದವರು ಎಂದು ಯೋಚಿಸುತ್ತಾ ಹೊರಬಂದು ನೋಡಿದರೆ ಮಹಾಲಕ್ಷ್ಮಿಯಂತೆ ಕಂಗೊಳಿಸುವ ಒಬ್ಬ ಇಳಿ ವಯಸ್ಸಿನ ಹಿರಿಯ ಜೀವ. ನೋಡಿ ಕೈ ಮುಗಿದಳು. ಕುಡಿಯೋಕೆ ಏನು ಕೊಡಲಿ ಎಂದು ಕೇಳಿದಳು ನೀಲ. ಸ್ವಲ್ಪ ನೀರು ಕೊಡು ಮಗ ಎಂದರು ಆ ಹಿರಿಯರು. ನೀರು ತಂದು ಕೊಟ್ಟಳು ವಿನಯದಿಂದ. ನಾನು ಯಾರೆಂದು ಗೊತ್ತಾಗ್ಲಿಲ್ಲ ಅಲ್ವೇ ಎಂದರು ನಗುತ್ತಾ. ನಾನು ಪ್ರಶಾಂತ್ನ ಅಮ್ಮ, ಕನ್ಯೆ ಕೇಳಲು ಬಂದಿರುವೆ ನಿಮ್ಮ ಮನೆಗೆ ಎಂದು ಕಾವೇರಮ್ಮ ನುಡಿದಾಗ ದ್ಯಾಮವ್ವ, ಅಯ್ಯೋ ತಾಯಿ, ನೀವೆಲ್ಲಿ ನಾವೆಲ್ಲಿ, ನಾವು ಕಡು ಬಡವರು, ಮದುವೆ ಅಂದರೆ ಸುಮ್ಮನೆನಾ? ಜಾತಿ ಅಂತಸ್ತು ವಿದ್ಯೆ ಯಾವುದರಲ್ಲೂ ನಾವು ನಿಮಗೆ ಸರಿ ತೂಗೆವು. ಅದು ಅಲ್ಲದೆ ನನ್ನ ಗಂಡ ಕುಡುಕ ಹುಡುಗನಿಗೆ ಮದುವೆ ನಿಶ್ಚಯ ಮಾಡಿಟ್ಟಾನ ಎಂದಳು ಕಂಗಳು ತುಂಬಿಕೊಂಡು. ಎಲ್ಲ ಯೋಚಿಸಿಯೇ ಬಂದಿದ್ದು ನಾನು. ನನ್ನ ಮಗನಿಗೆ ನಿಮ್ಮ ಮಗಳು ಹಿಡಿಸಿದ್ದಾಳೆ. ಹಾಗೆ ನೋಡಿದರೆ ಪ್ರಶಾಂತ್ ನನ್ನ ಮಗ ಅಲ್ಲ, ದತ್ತು ಮಗ. ಈ ಜಾತಿ ಅಂತಸ್ತು ಯಾಕೆ ಬೇಕು ತಾಯಿ? ಪ್ರಶಾಂತ್ ಯಾವ ತಾಯಿ ಹೆತ್ತ ಮಗನೋ? ನನಗೆ ಬಂಜೆಪಟ್ಟ ಬರದಂತೆ ನನಗೆ ಮಾತೃತ್ವದ ಸ್ಥಾನ ನೀಡಿದ.
ನನ್ನ ಜೀವ ಅವನು. ಅವನು ದೊರೆತ ನಂತರವೇ ಇಬ್ಬರು ಹೆಣ್ಣು ಮಕ್ಕಳು ಹುಟ್ಟಿದ್ದು. ಅವನು ನನ್ನ ಅದೃಷ್ಟ. ಅವನ ಇಷ್ಟವೇ ನನ್ನ ಇಷ್ಟ. ನನ್ನ ಮಗ ಸುಖವಾಗಿ ಇದ್ದರೆ ನಾವೆಲ್ಲರೂ ಸುಖವಾಗಿರ್ತೇವೆ ಅಲ್ವಾ? ನೀವು ಬಡವರು ಎಂಬ ಅನುಕಂಪದಿಂದ ನಾವು ನಿಮ್ಮನೆಗೆ ಹೆಣ್ಣು ಕೇಳಲು ಬಂದಿದ್ದಲ್ಲ, ನಿಮ್ಮ ಮಗಳ ಸದ್ಗುಣಗಳನ್ನು ನೋಡಿ ಬಂದಿದ್ದೇವೆ. ದಯವಿಟ್ಟು ಕನ್ಯಾದಾನ ಮಾಡಿ ಪುಣ್ಯ ಕಟ್ಕೊಳ್ಳಿ ಎಂದರು ದೈನ್ಯತೆಯಿಂದ ಕಾವೇರಮ್ಮ. ಇದಕ್ಕಿಂತ ಇನ್ನೇನು ಬೇಕು ಮಗ, ನಿನಗೆ ಒಪ್ಪಿಗೆಯೇ ಎಂದು ಖುಷಿಯಿಂದ ಮಗಳನ್ನು ದ್ಯಾಮವ್ವ ಕೇಳಿದಾಗ ನೀಲಾಳ ಮೊಗ ನಾಚಿಕೆಯಿಂದ ಕೆಂಪಾಗಿ ಕಂಗಳು ನೆಲವನ್ನು ದಿಟ್ಟಿಸತೊಡಗಿದವು. ಪ್ರಶಾಂತ್, ಬಾಯಿಲಿ ಎಂದು ಮಗನನ್ನು ಕೂಗಿ ಕರೆದರು ಕಾವೇರಮ್ಮ. ಅಮ್ಮನ ಕರೆ ಕೇಳಿ ಪ್ರಶಾಂತ್ ಒಳಬಂದ. ನೀಲಾ ಮತ್ತು ಪ್ರಶಾಂತ್ರ ಕಂಗಳು ಬೆರೆತವು. ಕಣ್ಣೋಟದ ಪ್ರೇಮ ವಿನಿಮಯದಲ್ಲಿ ಇಹ ಮರೆಯುವಂತಾಯಿತು ಜೋಡಿಗೆ. ಅಮ್ಮ, ಮದುವೆ ಯಾವಾಗ ಇಟ್ಕೊಳ್ಳೋಣ ಎಂದು ಕಾವೇರಮ್ಮ ನುಡಿದಾಗಲೇ ವಾಸ್ತವಕ್ಕೆ ಬಂದರು ಇಬ್ಬರು. ನೀವು ಹೇಗೆ ಹೇಳುವಿರೋ ಹಾಗೆ ಎಂದು ದ್ಯಾಮವ್ವ ನುಡಿದಾಗ, ಹಾಗಾದರೆ ಶೀಘ್ರದಲ್ಲೇ ವಾಲಗ ಊದಿಸಿ ಬಿಡೋಣ ಎಂದು ಕಾವೇರಮ್ಮ ನುಡಿದಾಗ ಎಲ್ಲರೂ ಖುಷಿಯಿಂದ ಅಸ್ತು ಎಂದರು. ನೀಲಾ ಮಾತ್ರ ಖುಷಿಯಿಂದ ಮನದಲ್ಲಿ ಗಣಪತಿಯನ್ನು ನೆನೆದು, ಕೊನೆಗೂ ನನ್ನ ಬಾಳು ಬೆಳಗಿದೆ ತಂದೆ, ನಾನೆಂದು ಬಾಡದ ಹೂವಾಗಿ ಉಳಿಯುವಂತೆ ನನ್ನ ಬದುಕನ್ನು ಬಂಗಾರವಾಗಿಸಿದೆ ಎಂದು ಗಣಪತಿಯನ್ನು ಮನದಲ್ಲಿ ಸ್ಮರಿಸಿ ಭಕ್ತಿಯಿಂದ ಕೈ ಮುಗಿಯುವುದನ್ನು ಮರೆಯಲಿಲ್ಲ. ಧನ್ಯವಾದಗಳು. ನಮಸ್ಕಾರ. ಬಾಡದ ಹೂವು ಕೇಳಿದ್ರಲ್ಲ ಕತೆ, ಹೇಗನಿಸ್ತು? ಒಂದು ಮುಗ್ಧ ಜೀವದ ಹುಡುಗಿಯ ಕತೆ, ಬಾಳು ಸುಖಾಂತ್ಯವಾಯಿತು ಹೇಗೆ ಎನ್ನೋದನ್ನು ಕಥೆಯಲ್ಲಿ ಕೇಳ್ಕೊಂಡು ಬಂದ್ರಲ್ವಾ? ನಿಮ್ಗೆ ಈ ಕತೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಕನ್ನಡ ಉಳಿಯಲಿ, ಕನ್ನಡದ ಒಂದು ಕನ್ನಡ ಪುಸ್ತಕಗಳ ಆಸಕ್ತಿ ಹೆಚ್ಚಲಿ ಎನ್ನುವ ಒಂದು ಪುಟ್ಟ ಕಿರು ಪ್ರಯತ್ನಕ್ಕೆ ನಿಮ್ಮದು ಸಾಥಿರಲಿ. ಧನ್ಯವಾದಗಳೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರಗಳು.